ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು mantri mall ಅನ್ನ ಕ್ಲೋಸ್ ಮಾಡಿಸಿದ್ದಾರೆ. ಎಸ್, ತೆರಿಗೆ ಪಾವತಿ ಬಾಕಿ ಹಿನ್ನೆಲೆಯಲ್ಲಿ ಮತ್ತೆ mantri mall ಅನ್ನ ಕ್ಲೋಸ್ ಮಾಡಲಾಗಿದೆ. ಬರೋಬ್ಬರಿ 32 ಕೋಟಿ ರೂಪಾಯಿ ತೆರಿಗೆ ಪಾವತಿ ಬಾಕಿ ಇದೆಯಂತೆ. ಬೆಂಗಳೂರಿನ ಸಂಪಿಗೆ ರಸ್ತೆಯಲ್ಲಿರುವ ಮಂತ್ರಿ ಮಾಲ್ನಲ್ಲಿ ಸುಮಾರು 32 ಕೋಟಿ ರೂಪಾಯಿ ತೆರಿಗೆ ಪಾವತಿ ಬಾಕಿ ಇರೋ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆನೆ ಅಧಿಕಾರಿಗಳು ಮಾಲ್ ಅನ್ನ ಕ್ಲೋಸ್ ಮಾಡಿಸಿದ್ದಾರೆ. ಸದ್ಯಕ್ಕೆ ಮಾರ್ಷಲ್ ಹಾಗೂ ಪೊಲೀಸರಿಂದ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ತೆರಿಗೆ ಪಾವತಿ ಬಾಕಿ ಹಿನ್ನೆಲೆಯಲ್ಲಿ ಮಾಲ್ಗೆ ಇದೀಗ ಬೀಗವನ್ನ ಜಡಿಯಲಾಗಿದೆ. 51 ಕೋಟಿವರೆಗೂ ತೆರಿಗೆ ಪಾವತಿ ಉಳಿಸಿಕೊಂಡಿದೆ mantri mall ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಹಿಂದೆನೂ ಕೂಡ ಅನೇಕ ಬಾರಿ ತೆರಿಗೆ ವಿಚಾರವಾಗಿ ಮಾಲ್ಗೆ ಬೀಗವನ್ನ ಹಾಕಲಾಗಿತ್ತು. ಈಗ ಮತ್ತೆ ಇವತ್ತು ಮಾಲ್ಗೆ ಬೀಗವನ್ನ ಹಾಕಿದ್ದಾರೆ ಅಧಿಕಾರಿಗಳು. ಮುಖ್ಯ ಪ್ರವೇಶ ದ್ವಾರಕ್ಕೆ ಬೀಗವನ್ನ ಜಡಿದಿದ್ದಾರೆ ಅಧಿಕಾರಿಗಳು. ಸದ್ಯ ಮಾರ್ಷಲ್ ಹಾಗೂ ಪೊಲೀಸರು ಬಿಗಿ ಭದ್ರತೆಯನ್ನ ಕೂಡ ಒದಗಿಸಿದ್ದಾರೆ. ಇನ್ನು ಸದ್ಯಕ್ಕೆ ಈಗ ಇನ್ನೂ ಓಪನ್ ಆಗಿಲ್ಲ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಪದೇ ಪದೇ ಮಂತ್ರಿ ಮಾಲ್ಗೆ ಆಗಾಗ ಬೀಗ ಹಾಕ್ತಾ ಇರ್ತಾರೆ ಅಧಿಕಾರಿಗಳು ಅಂತಾನೆ ಹೇಳಬಹುದು. ಕಾರಣ ತೆರಿಗೆ ಕಟ್ಟಲಿಲ್ಲ ಅಂತ ಹೇಳಿ. ಮಾಹಿತಿ ಪ್ರಕಾರ ಇದೀಗ ಸುಮಾರು 51 ಕೋಟಿವರೆಗೂ ತೆರಿಗೆ ಪಾವತಿ ಉಳಿಸಿಕೊಂಡಿದೆ mantri mall ಅಂತ ಹೇಳಲಾಗಿದೆ. ಈಗ ಬೇರೆ ವೀಕೆಂಡ್ ಬೇರೆ, ಇವತ್ತು ಶನಿವಾರ. ವೀಕೆಂಡ್ ಸಂದರ್ಭದಲ್ಲಿ ಮಾಲ್ಗಳಲ್ಲಿ ಯಾವ ರೀತಿ ಸಿಲಿಕಾನ್ ಸಿಟಿ ಮಂದಿ ತುಂಬಿರ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಸೊ ಆದ್ರೆ ಇವತ್ತು ಬೆಳಗ್ಗೆನೆ ಅಧಿಕಾರಿಗಳು ಬೀಗವನ್ನ ಹಾಕಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.